ಸರ್ಕಾರ ರೈತರ ಮೇಲೆ ತೋರಿಸುತ್ತಿರುವ ಧೋರಣೆ ಸರಿಯಿಲ್ಲ, ರೈತ ಸಂಘದ ರಾಜ್ಯ ವರಿಷ್ಠ ಗಂಗಾಧರ್. ಕದಿರೇಗೌಡ ಅವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ನಡೆದ ಹದಿನಾರನೇ ವಿಶ್ವ ರೈತ ದಿನಾಚರಣೆ ಚಿಂತಾಮಣಿ. ರೈತರು ರಾಷ್ಟ್ರದ ಜೀವಾತ್ಮವಾಗಿದ್ದು ದೇಶದ ಜನತೆಗೆ ಪರಮಾತ್ಮನಾಗಿ ತುತ್ತು ಕೊಡುವ ಅನ್ನದಾತನಾಗಿದ್ದಾನೆ. ಆದರೆ ಪ್ರಜಾಪ್ರಭುತ್ವದ ಸರ್ಕಾರದಲ್ಲಿ ಮಾತ್ರ ಜನಪ್ರತಿನಿಧಿಗಳು ರೈತರನ್ನು ಕಡೆಗಣಿಸುತ್ತಿದೆ ಎಂದು ಇಂದು ಚಿಂತಾಮಣಿ ನಗರದಲ್ಲಿ ನಡೆದ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ಬೇಸರ ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ ನಗರದ ಎಪಿಎಂಸಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಕದಿರೇಗೌಡರವರ ಅಧ್ಯಕ್ಷತೆಯಲ್ಲಿ ಹದಿನಾರನೇ ವಿಶ್ವ ರೈತರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ದೀಪ ಬೆಳಗಿಸುವುದರ ಮೂಲಕ ಚಾಲನೆ ಕೊಡಲಾಯಿತು. ಇದೇ ವೇಳೆ ಮಾತನಾಡಿದ ರೈತ ಸಂಘದ ರಾಜ್ಯ ವರಿಷ್ಠ ಗಂಗಾಧರ್ ಅವರು ಸರ್ಕಾರ ರೈತರ ಮೇಲೆ ತೋರಿಸುತ್ತಿರುವ ಧೋರಣೆಗಳ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಇಂದು ವಿಶ್ವ ರೈತ ದಿನಾಚರಣೆಯ ಪ್ರಯುಕ್ತ ಚಿಂತಾಮಣಿ ನಗರದಲ್ಲಿ ಆಚರಣೆ ಮಾಡಲಾಗಿದ್ದು, ಮುಖ್ಯವಾಗಿ ಸರ್ಕಾರ ಬಯಲುಸೀಮೆ ಪ್ರದೇಶದಲ್ಲಿ ಶಾಶ್ವತ ನೀರಾವರಿಯನ್ನು ಮೊದಲ ಆದ್ಯತೆ ಮೇಲೆ ಬಗೆಹರಿಸಬೇಕಾಗಿದೆ. ಜಿಲ್ಲೆಯಲ್ಲಿ ಸಿಲ್ಕ್ ಮಿಲ್ಕ್ ಶಾಶ್ವತವಾಗಿ ಉದ್ಯೋಗ ಮಾಡಿಕೊಟ್ಟ ಉದ್ಯಮವಾಗಿದ್ದು, ಇದಕ್ಕೆ ಬೇಕಾದ ಸೋಲಾರ್ ವಿದ್ಯುತ್ ಅನ್ನು ನೂರರಷ್ಟು ಸಬ್ಸಿಡಿ ಮೂಲಕ ಕೊಡಬೇಕಾಗಿದೆ. ಜೊತೆಗೆ ರೈತರು ಬೆಳೆಯುವ ತರಕಾರಿಗೆ ಬೆಲೆ ನಿಗದಿ ಆಗಬೇಕೆಂದು ಒತ್ತಾಯ ಮಾಡಿದ್ದಾರೆ. ಇನ್ನು ಭಾರತ ಸರ್ಕಾರ ಮೂರು ವಿರೋಧಿ ನೀತಿಗಳನ್ನು ಹಿಂಪಡೆದಿದೆ. ಆದರೆ ರಾಜ್ಯ ಸರ್ಕಾರ ಇನ್ನು ಜೀವಂತವಾಗಿ ಇಟ್ಟುಕೊಂಡಿದ್ದು ರೈತ ವಿರೋಧ ಸಂಸ್ಕೃತಿಯನ್ನು ತೋರುತ್ತಿದ್ದಾರೆಂದು ಖಂಡಿಸಿದ್ದಾರೆ. ಇನ್ನು ಕೆಎಂಎಫ್ ಸಂಸ್ಥೆಯನ್ನು ಗುಜರಾತ್ನ ಅಮೂಲ್ನೊಂದಿಗೆ ವಿಲೀನವಾಗಲು ಕೇಂದ್ರ ಸಚಿವರು ಸೂಚನೆ ನೀಡಿದ್ದಾರೆ. ಆದರೆ ಕೆಎಂಎಫ್ಗೆ ತನ್ನದೇ ಆದ ಗೌರವ ಸ್ಥಾನ ಇದೆ. ಒಂದು ವೇಳೆ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡ್ರೆ ಕೆಎಂಎಫ್ ಉಳಿಸಿಕೊಳ್ಳಲು ಉಗ್ರ ಹೋರಾಟ ಮಾಡುವುದಾಗಿ ಇದೇ ವೇಳೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನಂತರ ಜಿಲ್ಲಾಧ್ಯಕ್ಷರಾದ ಎಂಆರ್ ಲಕ್ಷ್ಮೀನಾರಾಯಣರವರು ಮಾತನಾಡಿ, ಸ್ವಾತಂತ್ರ್ಯ ಬಂದು ಏಳು ದಶಕಗಳು ಕಳೆದರೂ ಅನ್ನ ಹಾಗೂ ಅನ್ನದಾತನ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡುವಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿಫಲವಾಗಿವೆ. ನಕಲಿ ಬಿತ್ತನೆ ಬೀಜ, ನಕಲಿ ಔಷಧಿ, ಮಾರುಕಟ್ಟೆಗಳ ಅವ್ಯವಸ್ಥೆ, ಬೆಳೆದ ಬೆಳೆಗಳಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದ್ರೂ ಅತಿವೃಷ್ಟಿ ಇಲ್ಲ ಅನಾವೃಷ್ಟಿಗೆ ಸಿಲುಕಿ ರೈತರು ಪ್ರತಿ ವರ್ಷ ಸಂಕಷ್ಟಕ್ಕೆ ಸಿಲುಕಿ ನರಳಿ ಕಣ್ಣೀರಾಕುವ ಪರಿಸ್ಥಿತಿ ಇದೆ. ರೈತರ ಸಮಸ್ಯೆಗೆ ಶಾಶ್ವತವಾದ ಪರಿಹಾರ ನೀಡುವಲ್ಲಿ ಎಲ್ಲಾ ಸರ್ಕಾರಗಳು ವಿಫಲವಾಗಿವೆ. ರೈತ ವಿರೋಧಿ ಕಾಯ್ದೆಗಳನ್ನು ಜಾರಿ ಮಾಡಿ ಕೃಷಿಯಿಂದ ರೈತರನ್ನು ವಿಮುಕ್ತಿ ಮಾಡಿ ಆಹಾರ ಭದ್ರತೆಗೆ ಹೊರದೇಶದ ಬಳಿ ಕೈಚಾಚಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂಥ ಪರಿಸ್ಥಿತಿಯನ್ನು ನಮ್ಮ ರೈತರನ್ನು ಪಾರ ಮಾಡಬೇಕಾಗಿದೆ ಎಂದು ಹೇಳಿದರು.
ರೈತರು ಸಂಕಷ್ಟಕ್ಕೆ ಸರ್ಕಾರ ಸಹಕರಿಸಬೇಕು. ಜನಪ್ರತಿನಿಧಿಗಳು ರೈತರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಯಾವುದೇ ಸರ್ಕಾರ ಬರಲಿ, ಭ್ರಷ್ಟಾಚಾರ ಮಾತ್ರ ನಿಯಂತ್ರಣವಾಗ್ತಿಲ್ಲ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕಾಗಿದೆ. ರೈತಾಪಿ ಜನರ ಕೆಲಸ ಕಾರ್ಯಗಳಿಗೆ ಇನ್ನು ಹೆಚ್ಚಿನ ಸೌಲಭ್ಯ ಒದಗಿಸಬೇಕಿದೆ. ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಅಗತ್ಯವಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ವರಿಷ್ಠರಾದ ಕೆಟಿ ಗಂಗಾಧರ್, ಜಿಲ್ಲಾ ಸಮಿತಿ ವರಿಷ್ಠರು ಎಸ್ ವೆಂಕಟಸುಬ್ಬರೆಡ್ಡಿ, ತಾಲೂಕು ಅಧ್ಯಕ್ಷರಾದ ಕದಿರೇ ಗೌಡ ಎಚ್ಎನ್, ರಾಜ್ಯ ವಲಯ ಮಟ್ಟದ ಅಧ್ಯಕ್ಷರಾದ ಜೆವಿ ರಘು ರಘುನಾಥ್ ರೆಡ್ಡಿ, ಕೋಲಾರ ರಾಜ್ಯ ಉಪಾಧ್ಯಕ್ಷರಾದ ನಾರಾಯಣಗೌಡರು, ಜಿಲ್ಲಾ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್, ವಿದ್ಯಾರ್ಥಿ ಯುವ ಘಟಕದ ಅಧ್ಯಕ್ಷರಾದ ಕೃಷ್ಣ, ಹಿರಿಯ ವಕೀಲರಾದ ಬಿಆರ್ ದಯಾನಂದ್, ಸಮಾಜ ಸೇವಕರಾದ ಕೃಷ್ಣಮೂರ್ತಿ, ಸಿ ಬೈರೆಡ್ಡಿ, ಶ್ರೀನಿವಾಸ್, ಶಿವ ಸೇರಿದಂತೆ ಹೆಚ್ಚಿನ ರೀತಿಯಲ್ಲಿ ರೈತರು ಭಾಗವಹಿಸಿದರು.
ಯಾಕೆ ರೈತರಿಗೆ ದುಸ್ಥಿತಿ? ನಮಗೆ ಸಬ್ಸಿಡಿನಲ್ಲಿ ನಮಗೆ ಕೃಷಿ ಮುಟ್ಟುಗಳನ್ನ ಕೊಡ್ತಾರೆ, ಟ್ರ್ಯಾಕ್ಟರ್ಗಳು ಕೊಡ್ತಾರೆ. ಅದು ಏನು ಯಾವಾಗ ಬರುತ್ತೆ, ಈ ವಾರದಲ್ಲೇ ಹಾಕೊಂಡ್ಬಿಡ್ಬೇಕು ಅಂತಾರೆ. ಆವಾಗ ರೈತರ ಹತ್ರ ದುಡ್ಡಿರೋದಿಲ್ಲ ಜೋಬಿನಲ್ಲಿ. ಏನ್ ಮಾಡ್ತಾನೆ ರೈತ? ಹಂಗೆ ಬಿಟ್ಬಿಡ್ತಾನೆ. ಈ ತರ ಒಂದು ಗೊಂದಲಗಳನ್ನ ನಿವಾರಣೆ ಮಾಡಬೇಕಾಗಿದೆ. ರೈತರಿಗೆ ನಾವು ಸಬ್ಸಿಡಿ ಕೊಡ್ತೀರಾ, ನೀವು ಅದೇ ತರ ಅವನಿಗೆ ಸಾಲ ಕೊಡಿ. ಸಾಲ ಕೊಟ್ಟು ಕಂತಿನಲ್ಲಿ ಕಟ್ಟಿಸ್ಕೊಳ್ಳಿ, ಸರ್ಕಾರ ಮಾಡಬೇಕು. ಆಮೇಲೆ ವಿಮಾ ಯೋಜನೆ ಏನು, ರೈತರು ಎರಡ್ ಸಾವಿರ ರೂಪಾಯಿ ಕಟ್ಟಬೇಕು, ಎರಡೂವರೆ ಸಾವಿರ ರೂಪಾಯಿ ಕಟ್ಟಬೇಕು ಅಂತಾರೆ. ಸರ್ಕಾರ ಕೊಡ್ಲಿ, ಸರ್ಕಾರ ವಿಮಾ ಮಾಡಿಸ್ಲಿ, ರೈತರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಅದರ ಆ ಬೆಳೆ ಕಟಾವು ಮಾಡುವಂತ ಒಂದು ಕೂಲಿ ಇವತ್ತು ದಿವಸ ಅತಿ ಹೆಚ್ಚಾಗ್ತಾ ಇದೆ. ಹಾರ್ವೆಸ್ಟರ್ ಕೊಡಿ, ನೀವು ರೈತರಿಗೆ ಹಾರ್ವೆಸ್ಟರ್ ಕೊಡಿ, ಇಲ್ಲ ಕೃಷಿ ಇಲಾಖೆಯಿಂದ ಹಾರ್ವೆಸ್ಟರ್ ತರಿಸಿ ಯಾ ರೈತರಿಗೆ ಬೆಳೆ ಕಟಾವು ಬಂದಿದೆ ಅನ್ನೋದು ತಿಳ್ಕೊಂಡು ಎಷ್ಟು ಗಂಟೆ ಹಿಡಿಸುತ್ತೆ ಅಂತ ಹೇಳಿ ಕಡಿಮೆ ದರದಲ್ಲಿ ರೈತರಿಗೆ ಅಲ್ಲಿನ ಕೃಷಿ ಅಧಿಕಾರಿಗಳೇ ನಿಂತ್ಕೊಂಡು ಆ ಕಾರ್ಯಕ್ರಮ ಮಾಡಬಹುದಲ್ಲ.
वालेकुम सलाम। हेलो, बोलो सर।
ಈ ತರ ವಿನೂತನವಾದಂತಹ ಆಲೋಚನೆಗಳನ್ನ ಇವತ್ತು ದಿವಸ ನಾವು ಮಾಡಬೇಕಾಗಿದೆ.
प्रोग्राम में हूँ सर। हाँ, Chintamani.
ರೈತ ಇಲ್ಲದಿದ್ರೆ ದೇಶ ಇರಕ್ಕೆ ಸಾಧ್ಯನೇ ಇಲ್ಲ. ಇವಾಗ Pepsi Pepsi Coca Cola, ಆ ಕೇಸರಿ, ಗುಟ್ಕಾ, ಪಾನ್ ಮಸಾಲ ಇದಕ್ಕೆಲ್ಲ ಹೀರೋಗಳು ಬಂದು ಪ್ರಚಾರ ಮಾಡ್ತಾರೆ.
हाँ, पटल पटलपल्ली जा रहे हैं सर, late तीन घंटे मिलता हूँ। हाँ,
ಒಬ್ರು ಹೇಳ್ತಾರೆ ಯೂಟ್ಯೂಬ್ ನಲ್ಲಿ, ಇವರು ಹೀರೋ ಹೀರೋಗಳಲ್ಲ, ದೇಶಕ್ಕೆಲ್ಲ ಊಟ ಊಟ ಕೊಡುವಂತ ರೈತ ನಿಜವಾದಂತ ಹೀರೋ ಅಂತ ಯೂಟ್ಯೂಬ್ ಹೇಳ್ತಾರೆ.
नहीं नहीं, प्रोग्राम है वहाँ एक डिस्कस। हाँ
ಅಂತ ಹೀರೋಗಳನ್ನ, ಅನ್ನ ಬೆಳೆಯುವಂತ ಹೀರೋಗಳನ್ನ, ಹಸಿವಿನ ಆಕ್ರಂದನವನ್ನ ತೊಡೆದು ಹಾಕುವಂತ ಈ ಹೀರೋಗಳನ್ನ ಯಾಕೆ ಸರ್ಕಾರ ವಿಸ್ಮರಿಸ್ತಾ ಇದೆ?
हाँ,
ಇವತ್ತು ದಿವಸ ನಾವು ಅದನ್ನು ಯೋಚನೆ ಮಾಡುವಂತ ಪರಿಸ್ಥಿತಿ ಬಂದಿದೆ. ಎಲೆಕ್ಷನ್ ಅಲ್ಲಿ ಹಿಂದಿನ ವರ್ಷ ಎರಡು ಎರಡ್ ಸಾವಿರ ರೂಪಾಯಿ ಕೊಟ್ಟ ಒಬ್ಬ ವೋಟರ್ಗೆ, ಈ ಮುಂದೆ ಕೊಡುವ ಎಲೆಕ್ಷನ್ ಅಲ್ಲಿ ನಾಲ್ಕು ನಾಲ್ಕು ಸಾವಿರ ರೂಪಾಯಿ, ಐದೈದು ಸಾವಿರ ರೂಪಾಯಿ ಕೊಟ್ಟರೆ ಓಟ್ ಹಾಕ್ಸ್ಕೊಂಡು ಏನು ಈ ಭೂಮಿ ದಲ್ಲಾಳಿ.
ರಿಯಲ್ ಎಸ್ಟೇಟ್ ದಂಧೆ ಮಾಡುವಂತವರು, ಈ ಎಣ್ಣೆ ಸರಾಯಿ ಕಾಂಟ್ರಾಕ್ಟರ್ಸು, ಆಮೇಲೆ ಕಲ್ಲು ಗಣಿಗಾರಿಕೆ ಮಾಡುವಂತವರು, ಇಂಥವರ ಪ್ರಭಾವ, ಇಂಥವರು ನಮಗೆ ಮುಖಂಡತ್ವ.
ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ವಿಶ್ವ ರೈತ ದಿನಾಚರಣೆಯ ಪ್ರಯುಕ್ತ ನಡೆದಿರ್ತಕ್ಕಂಥ ಈ ಸಮಾವೇಶದಲ್ಲಿ ನಾನು ಕೂಡ ಭಾಗವಹಿಸಿದ್ದೇನೆ. ಭಾಳ ಮುಖ್ಯವಾಗಿ ಈ ಭಾಗದ ಬಯಲುಸೀಮೆಯ ಶಾಶ್ವತ ನೀರಾವರಿ ವಿಷಯ ಭಾಳ ಸರ್ಕಾರ ಭಾಳ ಆದ್ಯತೆ ಮೇಲೆ ಬಗೆಹರಿಸಬೇಕು. ಹಾಗೆಯೇ ಈ ಭಾಗದ ಸಿಲ್ಕ್ ಆ್ಯಂಡ್ ಮಿಲ್ಕ್ ಏನಿದೆ, ರೇಷ್ಮೆ ಮತ್ತು ಹೈನುಗಾರಿಕೆ, ಶಾಶ್ವತವಾಗಿ ಉದ್ಯೋಗ ಕೊಟ್ಟಿರ್ತಕ್ಕಂಥ ಬಹುದೊಡ್ಡ ಉದ್ಯಮ ಅದು ಸಿಲ್ಕ್ ಆ್ಯಂಡ್ ಮಿಲ್ಕ್. ಇದಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯುತ್ ಶಕ್ತಿಯನ್ನು, ಸೋಲಾರ್ ವಿದ್ಯುತ್ ಶಕ್ತಿಯನ್ನು ಈ ಭಾಗಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಸಬ್ಸಿಡಿಯಲ್ಲಿ ಕೊಡಬೇಕು ಅಂತ ಭಾರತ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಹಾಗೆಯೇ ಈ ಭಾಗದ ನಮ್ಮ ರೈತರು ಬೆಳೀತಕ್ಕಂಥ ಕಾಯಿಪಲ್ಯ, ತರಕಾರಿ ಮಾರುಕಟ್ಟೆಗಳಿಗೆ ಒಂದು ವೈಜ್ಞಾನಿಕವಾದಂಥ ಬೆಲೆ ನಿಗದಿ ಆಗಬೇಕು. ಮಾರಾಟ ಆಗದಲೇ ಇದ್ದಂಥ ಬೆಲೆ ಕುಸಿತ ಆದಾಗ ಅದನ್ನು ಶೈತ್ಯಾಗಾರದಲ್ಲಿ ಸಂಗ್ರಹಿಸಿ ಮಾರುಕಟ್ಟೆಯಲ್ಲಿ ಬಂದ ಬೆಲೆ ಬಂದಾಗ ಮಾರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ವಿಶೇಷವಾಗಿ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಈ ಭಾಗದಲ್ಲಿ ಮಾಡಿಕೊಡ್ಬೇಕು ಅನ್ನೋದು ಎರಡನೇ ಒತ್ತಾಯ. ಮೂರನೇ ಒತ್ತಾಯ, ಭಾರತ ಸರ್ಕಾರ ಮೂರು ರೈತ ವಿರೋಧಿ ಕಾಯ್ದೆಗಳನ್ನು ವಾಪಸ್ ಪಡೆದಿದೆ. ಆದರೆ ಕರ್ನಾಟಕದ ಘನ ಸರ್ಕಾರ ಹೆಡೆಡ್ ಬೈ ಬೊಮ್ಮಾಯಿ ಮತ್ತು ಯಡಿಯೂರಪ್ಪನವರು ಈ ಮೂರು ಕಾಯ್ದೆಗಳನ್ನು ಇನ್ನೂ ಕೂಡ ಕರ್ನಾಟಕದಲ್ಲಿ ಜೀವಂತ ಇಟ್ಟುಕೊಂಡಿರ್ತಕ್ಕಂಥದ್ದು ರೈತ ವಿರೋಧಿಯನ್ನ ಸಂಸ್ಕೃತಿಯನ್ನ ತೋರಿಸ್ತಾ ಇದೆ. ಕೂಡಲೇ ಕರ್ನಾಟಕ ಸರ್ಕಾರ ಆ ಮೂರು ಕಾಯ್ದೆಗಳನ್ನು ವಾಪಸ್ ತೆಗೆದು. ಇನ್ನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತ ಸರ್ಕಾರದ ಮಂತ್ರಿಗಳು ಇಲ್ಲಿಗೆ ಭೇಟಿ ಕೊಟ್ಟಾಗ ಕೆ ಎಮ್ ಎಫ್ ಅನ್ನು ಅಮೂಲ್ನಲ್ಲಿ ಒಟ್ಟು ಮಾಡ್ತಕ್ಕಂಥ ಒಂದು ಪ್ರಸ್ತಾವನೆಯನ್ನು ಮಂಡನೆ ಮಾಡಿರ್ತಕ್ಕಂಥದ್ದು ನನ್ನ ನಾವು ಕಡಾ ಕಡಾಖಂಡಿತವಾಗಿ ವಿರೋಧಿಸ್ತೇವೆ. ಯಾವುದೇ ಕಾರಣಕ್ಕೆ Karnataka Milk Federation K M F ಅದಕ್ಕೆ ಒಂದು ಕರ್ನಾಟಕದ ಅಸ್ತಿತ್ವ ಇದೆ, ಒಂದು ನಮ್ಮ ಅದರದ್ದೇ ಆದ ಇರ್ತಕ್ಕಂಥ ಒಂದು ಸ್ಥಾವರ ಇಲ್ಲಿದೆ. ಅದನ್ನು ನಾವು ಬಿಟ್ಕೊಡ್ಲಿಕ್ಕೆ ಕಾ ಸಾಧ್ಯ ಇಲ್ಲ. ನಾ ಆ ರೀತಿ ಭಾರತ ಸರ್ಕಾರ ಏಕಪಕ್ಷೀಯವಾಗಿ ತೀರ್ಮಾನ ತಗೊಂಡ್ರೆ ನಮ್ಮ ನಮ್ಮ ಕೆ ಎಮ್ ಎಫ್ ಅನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಯಾವ ಮಟ್ಟದ ಹೋರಾಟ ಬೇಕಾದ್ರೂ ಮಾಡೋಕ್ಕೆ ನಾವು ತಯಾರಿ. ಆದ್ದರಿಂದ ಭಾರತ ಸರ್ಕಾರ ಈ ವಿಷಯವನ್ನು ಖಡಾಖಂಡಿತವಾಗಿ ಬಿಟ್ಬಿಡಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೀನಿ.
ಸರ್, ರೈತರನ್ನ ಪದೇ ಪದೇ ಸರ್ಕಾರ ಕಡೆಗಣಿಸ್ತಾ ಇದೆ ಸರ್, ಇದು ಯಾ- ಯಾವ ನಿಟ್ಟಿನಲ್ಲಿ ಸರ್?
ನೂರಕ್ಕೆ ನೂರು. ಯಾಕೆಂದರೆ ನಾವು
ಕೈ ತೆಗಿಯಲ್ಲಿ.
ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ವಿಶ್ವ ರೈತ ದಿನಾಚರಣೆಯ ಪ್ರಯುಕ್ತ ನಡೆದಿರ್ತಕ್ಕಂಥ ಈ ಸಮಾವೇಶದಲ್ಲಿ ನಾನು ಕೂಡ ಭಾಗವಹಿಸಿದ್ದೇನೆ. ಭಾಳ ಮುಖ್ಯವಾಗಿ ಈ ಭಾಗದ ಬಯಲುಸೀಮೆಯ ಶಾಶ್ವತ ನೀರಾವರಿ ವಿಷಯ ಭಾಳ ಸರ್ಕಾರ ಭಾಳ ಆದ್ಯತೆ ಮೇಲೆ ಬಗೆಹರಿಸಬೇಕು. ಹಾಗೆಯೇ ಈ ಭಾಗದ ಸಿಲ್ಕ್ ಆ್ಯಂಡ್ ಮಿಲ್ಕ್ ಏನಿದೆ, ರೇಷ್ಮೆ ಮತ್ತು ಹೈನುಗಾರಿಕೆ, ಶಾಶ್ವತವಾಗಿ ಉದ್ಯೋಗ ಕೊಟ್ಟಿರ್ತಕ್ಕಂಥ ಬಹುದೊಡ್ಡ ಉದ್ಯಮ ಅದು ಸಿಲ್ಕ್ ಆ್ಯಂಡ್ ಮಿಲ್ಕ್. ಇದಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯುತ್ ಶಕ್ತಿಯನ್ನು, ಸೋಲಾರ್ ವಿದ್ಯುತ್ ಶಕ್ತಿಯನ್ನು ಈ ಭಾಗಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಸಬ್ಸಿಡಿಯಲ್ಲಿ ಕೊಡಬೇಕು ಅಂತ ಭಾರತ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಹಾಗೆಯೇ ಈ ಭಾಗದ ನಮ್ಮ ರೈತರು ಬೆಳೀತಕ್ಕಂಥ ಕಾಯಿಪಲ್ಯ, ತರಕಾರಿ ಮಾರುಕಟ್ಟೆಗಳಿಗೆ ಒಂದು ವೈಜ್ಞಾನಿಕವಾದಂಥ ಬೆಲೆ ನಿಗದಿ ಆಗಬೇಕು. ಮಾರಾಟ ಆಗದಲೇ ಇದ್ದಂಥ ಬೆಲೆ ಕುಸಿತ ಆದಾಗ ಅದನ್ನು ಶೈತ್ಯಾಗಾರದಲ್ಲಿ ಸಂಗ್ರಹಿಸಿ ಮಾರುಕಟ್ಟೆಯಲ್ಲಿ ಬಂದ ಬೆಲೆ ಬಂದಾಗ ಮಾರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ವಿಶೇಷವಾಗಿ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಈ ಭಾಗದಲ್ಲಿ ಮಾಡಿಕೊಡ್ಬೇಕು ಅನ್ನೋದು ಎರಡನೇ ಒತ್ತಾಯ. ಮೂರನೇ ಒತ್ತಾಯ, ಭಾರತ ಸರ್ಕಾರ ಮೂರು ರೈತ ವಿರೋಧಿ ಕಾಯ್ದೆಗಳನ್ನು ವಾಪಸ್ ಪಡೆದಿದೆ. ಆದರೆ ಕರ್ನಾಟಕದ ಘನ ಸರ್ಕಾರ ಹೆಡೆಡ್ ಬೈ ಬೊಮ್ಮಾಯಿ ಮತ್ತು ಯಡಿಯೂರಪ್ಪನವರು ಈ ಮೂರು ಕಾಯ್ದೆಗಳನ್ನು ಇನ್ನೂ ಕೂಡ ಕರ್ನಾಟಕದಲ್ಲಿ ಜೀವಂತ ಇಟ್ಕೊಂಡಿರ್ತಕ್ಕಂಥದ್ದು ರೈತ ವಿರೋಧಿಯನ್ನ ಸಂಸ್ಕೃತಿಯನ್ನ ತೋರಿಸ್ತಾ ಇದೆ. ಕೂಡಲೇ ಕರ್ನಾಟಕ ಸರ್ಕಾರ ಆ ಮೂರು ಕಾಯ್ದೆಗಳನ್ನು ವಾಪಸ್ ತೆಗೆದಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತ ಸರ್ಕಾರದ ಮಂತ್ರಿಗಳು ಇಲ್ಲಿಗೆ ಭೇಟಿ ಕೊಟ್ಟಾಗ ಕೆ ಎಮ್ ಎಫ್ ಅನ್ನು ಅಮೂಲ್ನಲ್ಲಿ ಒಟ್ಟು ಮಾಡ್ತಕ್ಕಂಥ ಒಂದು ಪ್ರಸ್ತಾವನೆಯನ್ನು ಮಂಡನೆ ಮಾಡಿರ್ತಕ್ಕಂಥದ್ದು ನನ್ನ ನಾವು ಕಡಾ ಕಡಾಖಂಡಿತವಾಗಿ ವಿರೋಧಿಸ್ತೇವೆ. ಯಾವುದೇ ಕಾರಣಕ್ಕೆ Karnataka Milk Federation K M F ಅದಕ್ಕೆ ಒಂದು ಕರ್ನಾಟಕದ ಅಸ್ತಿತ್ವ ಇದೆ, ಒಂದು ನಮ್ಮ ಅದರದ್ದೇ ಆದ ಇರ್ತಕ್ಕಂಥ ಒಂದು ಸ್ಥಾವರ ಇಲ್ಲಿದೆ. ಅದನ್ನು ನಾವು ಬಿಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾ ಆ ರೀತಿ ಭಾರತ ಸರ್ಕಾರ ಏಕಪಕ್ಷೀಯವಾಗಿ ತೀರ್ಮಾನ ತಗೊಂಡ್ರೆ ನಮ್ಮ ನಮ್ಮ ಕೆ ಎಮ್ ಎಫ್ ಅನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಯಾವ ಮಟ್ಟದ ಹೋರಾಟ ಬೇಕಾದ್ರೂ ಮಾಡೋಕ್ಕೆ ನಾವು ತಯಾರಿ. ಆದ್ದರಿಂದ ಭಾರತ ಸರ್ಕಾರ ಈ ವಿಷಯವನ್ನು ಖಡಾಖಂಡಿತವಾಗಿ ಬಿಟ್ಬಿಡಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೀನಿ.
ಸರ್, ರೈತರನ್ನ ಪದೇ ಪದೇ ಸರ್ಕಾರ ಕಡೆಗಣಿಸ್ತಾ ಇದೆ ಸರ್, ಇದು ಯಾ- ಯಾವ ನಿಟ್ಟಿನಲ್ಲಿ ಸರ್?
ನೂರಕ್ಕೆ ನೂರು. ಯಾಕೆಂದರೆ ನಾವು.